ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಈಗ Siddaaramaiah ಅವರು ನಿಮ್ಮ ಮನೆಗೆ ಬಂದಾಗ ಏನು ಉದ್ಯೋಗ ಕೊಡಿಸ್ತೀನಿ ಅಂತ ಹೇಳಿದ್ರು, ಯಾವ ಅಧಿಕಾರಿಗಳಿದ್ರು?
ಸರ್ ಅವರು ಹೇಳಿದ್ರು ಸರ್, ಟ್ವೀಟ್ ಮಾಡಿದ್ರು, ಉದ್ಯೋಗ ಕೊಡಿಸ್ತೀವಿ ಕೊಡ್ತೀನಿ ಅಂತ ಹೇಳಿದ್ರು. ಸುಮಾರು ಎಲ್ಲ ಮುಖಂಡರು, ಕಾಂಗ್ರೆಸ್ ಮುಖಂಡರುಗಳು ಎಲ್ಲ ಬಂದಿದ್ರು ಸರ್, ಎಲ್ಲ ಇದು ಮಾಡಿದ್ರು. ಆದ್ರೆ ಅವ್ರು ಹೇಳ್ಬಿಟ್ಟು ಹೋದ್ರು. ಆದ್ರೆ ಅಧಿಕಾರಿಗಳ ಹತ್ರ ಈ ಥರ ಎಲ್ಲ ಹೋದ್ರೆ ಮನವಿ ಮಾಡಿದ್ರೆ ಬೇಜವಾಬ್ದಾರಿ, ಯಾರು ರೆಸ್ಪಾನ್ಸೇ ಮಾಡಲ್ಲ. ನಾಳೆ ಬನ್ನಿ, ಇನ್ನೊಂದು ದಿವಸ ಬಿಟ್ಟು ಬನ್ನಿ, ನೋಡೋಣ, ವೇಟ್ ಮಾಡೋಣ, ಆ ಥರ ಈ ಥರ ಅಂತ ಏನೇನೋ ಒಂದು ಇದು ಮಾಡ್ಕೊಂಡು ನಿರ್ಲಕ್ಷ್ಯ ಇದು ಮಾಡ್ತಿದ್ದಾರೆ ಸರ್.
ಈಗ ಈ ಮಾಧ್ಯಮಗಳ ಮೂಲಕ ಈ Siddaaramaiah ಅವ್ರನ್ನ ಏನ್ ಕೇಳಕ್ ಇಷ್ಟಪಡ್ತಾರ?
ಅದೇ ಸರ್, ಈ ಮಾಧ್ಯಮಗಳ ಮೂಲಕ ನಾನು ಕೇಳ್ಕೊಳ್ಳೋದ್ರೆ ತಮ್ಮಿಂದ ಒಂದು ಉದ್ಯೋಗ ಕೊಡಿಸಿ, ಹಾಗೂ ಮನೆ, ನಮ್ದು ಮನೆ ಬಿದ್ದೋಗ್ಬಿಟ್ಟೈತೆ ಸರ್ ಮಳೆ ಇದಾಗಿ, ಅದರಿಂದ ಒಂದು ಮನೆ ಯಾವುದೋ ಒಂದು ಒಂದು ಸೂರು ಮಾಡ್ಕೊಡಿ ಅಂತ ನಾನು ಮಾಧ್ಯಮಗಳ ಮೂಲಕ ಕೇಳ್ಕೊಳ್ತೀನಿ ಸರ್. ನಾನು
ನಿಮ್ ಮನೆ ಕಟ್ಸ್ಕೊಡ್ತೀವಿ ಅಂತ ಹೇಳಿ ಹೇಳಿದ್ರ Siddaaramaiah ಅವರು?
ಸರ್ ಅವ್ರ ಮಗ ಅವ್ರ ಆಶ್ರಯ ಯೋಜನೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ರು ಸರ್.
ಯಾರು?
ಯತೀಂದ್ರ ಸರ್ ಹಾಕ್ಸ್ಕೊಡ್ತೀವಿ ಅಂತ ಹೇಳಿದ್ರು.
ಹಾ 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 ಹಾ
ಅದು ಹೇಳಿದ್ರು. ಅವ್ರನ್ನ ಇದು ಭೇಟಿ ಕೊಡಿ ಎಲ್ಲ ಅರ್ಜಿ ಕೊಟ್ಟಿದಾಗ ಯಾರು ರೆಸ್ಪಾನ್ಸ್ ಮಾಡಲ್ಲ ಸರ್. ನಮ್ಮ ಅವ್ರ ಹತ್ರನೂ ಸೇರಿಸಲ್ಲ ನಮ್ಮ ಅವರು.
ಈಗ ಕೊಟ್ಟು ಭರವಸೆ ಈಡೇರಿಸಿಲ್ಲ ಅಂತ ನಿಮ್ಮ ಮಾತು.
ಹೌದು ಸರ್, ಕೊಟ್ಟು ಭರವಸೆನ ನುಡ್ದಂತೆ ಯಾವುದು ಮಾಡಿಲ್ಲ ಸರ್ ಅಂತ ನಾನು ಕೇಳ್ಕೊಳ್ತೀನಿ.
ಎಷ್ಟ್ ತಿಂಗಳಾಯ್ತು ಈಗ ನಿಮ್ಮ ತಮ್ಮ ಸತ್ತೋಗಿ?
ಒಂದು ವರ್ಷ ಒಂದು ವರ್ಷ ಆಯ್ತು ಸರ್. ಒಂದು ವರ್ಷದಿಂದ ಬರೀ ಕಚೇರಿಗೆ ಅಲ್ಲಿದೆ ಆಗದೆ ಸರ್,
ಹ್ಮ್ ಒಂದು ವರ್ಷದಿಂದ ಎಲ್ಲೂ ಉದ್ಯೋಗ ಸಿಕ್ಕಿಲ್ಲ.
ಎಲ್ಲೂ ಸಿಕ್ಕಿಲ್ಲ ಸರ್. ನಾನು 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 ನಮ್ಮ ತಾಯಿ ಮಾತ್ರ ಕೂಲಿ ಮಾಡ್ಕೊಂಡು ಈಗ ಆ ಮನೆ ಬಿದ್ದೋಗ್ಬಿಟ್ಟೈತೆ. ಈಗ ಬಾಡಿಗೆ ಮನೇಲಿ ಇದ್ದೇವೆ ಸರ್. ನಾನು ಗಾರೆ ಕೆಲಸ ಮಾಡ್ಕೊಂಡು ಮನೆಗಿನೇ ನಿರ್ವ ನಿರ್ವಹಣೆ ಮಾಡ್ತಾ ಇದ್ದೀನಿ ಸರ್. ನಾನು ನಮ್ಮ ತಾಯಿಗೂ ಹುಷಾರಿಲ್ಲ, ತುಂಬಾ ಮಾನಸಿಕವಾಗಿ ಇದಾಗ್ಬಿಟ್ಟಿದ್ದಾರೆ
ಈಗ ನಿಮ್ ಕಲುಷಿತ ನೀರು ಸೇವನೆ ಅಂದ್ರ ನಿಮ್ ತಮ್ಮಂಗೆ ಅದು ರಿಪೋರ್ಟ್ ಬಂತ, ಏನಕ್ಕೆ ಹಂಗಾಗಿದ್ದು ಅಂತ ಗೊತ್ತಾಯ್ತಾ ಅಂತ?
ಸರ್. ರಿಪೋರ್ಟ್ ಏನು ನಮ್ಗೆ ಕೊಟ್ಟೇ ಇಲ್ಲ ಸರ್. ಅದು ಅಧಿಕಾರಿಗಳು ಅದೇ ಸರ್, ಅಧಿಕಾರಿಗಳು ಅವತ್ತೇನಾಯ್ತು ಅಷ್ಟೇ, ಅವರು ಏನು ಹಿಂದೆ ಮುಂದೆ ಮನೆಗೆ ಹತ್ರ ಏನು ಸರಿಯಾಗಿ ಮಾಡಿಲ್ಲ ಸರ್.
ಹ್ಮ್
ಬರ್ತಾನೆ ಇಲ್ಲ, ಏನು ಕಷ್ಟ ಸುಖ ಕೇಳಕ್ಕೆ ಬರ್ತಾ ಇಲ್ಲ ಸರ್. ಯಾವ ಅಧಿಕಾರಿಗಳಾಗಲಿ, ಗ್ರಾಮ ಪಂಚಾಯತಿ ಮುಖಂಡರುಗಳಾಗಲಿ ಬರೀ ಓಟ್ ಕೇಳಕ್ ಮಾತ್ರ ಬರ್ತಾರೆ ಮನೆ ಹತ್ರ, ಅದು ಮಾಡಿ ಈಗ ಅಂತಾರೆ. ಇನ್ಯಾವುದಕ್ಕೂ ಹತ್ರನೂ ಬಂದಿಲ್ಲ ಸರ್ ಅವರು.
ನಿಮ್ಮ ಹೆಸರು?
Ravi ಅಂತ ಸರ್.